ಬ್ರೇಕ್ ಆದ್ಮೇಲೆ 3 ಗಂಟೆ 3 ಪ್ರಶ್ನೆ ವಿಶೇಷ ಬುಲೆಟಿನ್ ಮುಂದುವರಿಸ್ತಾ ಮುಂದಿನ ಸುದ್ದಿ ಯಾವುದು ಅನ್ನೋದನ್ನ ನೋಡೋಣ. ಮುಂದಿನ ಸುದ್ದಿ ಕ್ಯಾಬಿನೆಟ್ ಮೀಟ್ಗೆ ಸಂಬಂಧಪಟ್ಟ ಹಾಗೆ. ಯಾಕಂದ್ರೆ ಶಾಸಕರು ಈಗಾಗಲೇ ಸಚಿವರ ಮೇಲೆ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪತ್ರ ಸಮರ ಆಗಿರೋದನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಹಾಗಾದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ಪ್ರಶ್ನೆಗಳು ಏನು ಅಂತ ನೋಡೋದಾದ್ರೆ, ಯಾರು ಅನ್ನುವಂತಹ ಪ್ರಶ್ನೆ ಮೊದಲ ಪ್ರಶ್ನೆ. ಯಾರು ಅನ್ನೋದಕ್ಕೆ ಉತ್ತರ CM Siddaramaiah ಅವರು. ಯಾಕೆ ಅನ್ನೋದನ್ನ ಕೂಡ ನಾವು ಹೇಳ್ತಾನೆ ಹೋಗ್ತೀವಿ. ಈಗ ಎರಡನೇ ಪ್ರಶ್ನೆ ಏನು ಅನ್ನುವಂತಹ ಪ್ರಶ್ನೆ. ಏನು ಅನ್ನೋದಕ್ಕೆ ಉತ್ತರ ಸಚಿವ ಸಂಪುಟ ಸಭೆ. ಸಚಿವ ಸಂಪುಟ ಸಭೆ ಇವತ್ತು ಸಂಜೆ ನಡೆಯುತ್ತೆ. ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆಯನ್ನ ಕರೆಯಲಾಗಿದೆ. ಮೂರನೇ ಪ್ರಶ್ನೆ, ಇಲ್ಲಿ ಏನು ಚರ್ಚೆ ಆಗತ್ತೆ ಅನ್ನುವಂತಹ ಪ್ರಶ್ನೆ. ಅದುವೇ ಬಹಳ ಕುತೂಹಲಕ್ಕೆ ಕಾರಣ ಆಗಿರೋದು. ಆಲ್ಮೋಸ್ಟ್ ಸರ್ಕಾರ ರಚನೆಯಾಗಿ 2 ತಿಂಗಳಾಗ್ತಾ ಬರುವಂತಹ ಸಂದರ್ಭದಲ್ಲಿ ಇಷ್ಟೊಂದು ಭಿನ್ನಾಭಿಪ್ರಾಯಗಳು ಸ್ಫೋಟ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಯಾಕೆ ಏನು ಚರ್ಚೆ ಆಗಬಹುದು ಅನ್ನೋದನ್ನ ನೋಡ್ತಾ ಹೋದ್ರೆ, dk Shivakumar ಅವರು ಅನುದಾನದ ವಿಚಾರದಲ್ಲಿ ಕೊಟ್ಟಂತಹ ಹೇಳಿಕೆ ಶಾಸಕರಿಗೆ ಸಿಟ್ಟನ್ನ ತರಿಸಿದೆ. ಆಯಾಯ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂತ ಆಯಾ ಭಾಗದ ಶಾಸಕರು ಅಂದುಕೊಂಡಿದ್ದಾರೆ. ಆದ್ರೆ ಈಗ ಅನುದಾನ ಇಲ್ಲ ಈ ಸಲ ಅಂತ ಹೇಳಿದಾರಲ್ಲ, ಅದುವೇ ಒಂದಷ್ಟು ಕುತೂಹಲಕ್ಕೆ ಆಕ್ರೋಶಕ್ಕೆ ಕಾರಣ ಆಗಿರೋದು. ಹಾಗಾದ್ರೆ ಏನ್ ಚರ್ಚೆ ಆಗಬಹುದು ಅಂತ ನೋಡೋದಾದ್ರೆ, ಅಭಿವೃದ್ಧಿಗೆ ಹಣ ಇಲ್ಲ ಅನ್ನುವಂತಹ ವಿಚಾರವನ್ನ dk Shivakumar ಹೇಳಿದ್ದಾರೆ. ಇದರ ಬಗ್ಗೆ ಇವತ್ತು ಚರ್ಚೆ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಮಂತ್ರಿಗಳು ಸ್ಪಂದಿಸ್ತಿಲ್ಲ ಅನ್ನುವಂತಹ ಶಾಸಕರು ಏನು ಈಗಾಗಲೇ ಆರೋಪವನ್ನ ಮಾಡ್ತಾ ಇದ್ದಾರಲ್ಲ, ಇದರ ಬಗ್ಗೆ ಕೂಡ ಇವತ್ತು ಚರ್ಚೆ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಇದೆ. ಇನ್ನು ಈಗಾಗಲೇ RB Patil ಬರೆದಂತಹ ಪತ್ರ, ಈ ಒಂದು ಪತ್ರ ಬಹಿರಂಗವಾದ ಬಗ್ಗೆ ಕೂಡ ಚರ್ಚೆಯಾಗುವಂತಹ ಸಾಧ್ಯತೆ ಇದೆ. ಪ್ರವಾಹ ಪರಿಸ್ಥಿತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಇದರ ಬಗ್ಗೆ ನಿಭಾಯಿಸುವ ಬಗ್ಗೆ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ರಾಜ್ಯದಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನೇಕ ಜಿಲ್ಲೆಗಳಲ್ಲಿ. ಈ ವಿಚಾರವನ್ನ ಕೂಡ CM Siddaramaiah ಅವರು ಇವತ್ತು ಮಂತ್ರಿಗಳ ಮುಂದೆ, ಶಾಸಕರ ಮುಂದೆ ಹೇಳುವಂತಹ ಸಾಧ್ಯತೆ ಇದೆ. ಆಯಾ ಜಿಲ್ಲೆಗಳಲ್ಲಿ ಏನೇನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅಲ್ಲಿ ಚರ್ಚೆ ಮಾಡುವ ಸಾಧ್ಯತೆ ಇದೆ. ಇನ್ನು ಶಾಸಕರಿಗೆ ಸ್ಪಂದಿಸಿ ಅಂತ ಹೇಳಿ ಸಚಿವರಿಗೆ ಸೂಚನೆಯನ್ನ ಕೂಡ ಕೊಡಬಹುದು ಇವತ್ತಿನ ಈ ಒಂದು ಕ್ಯಾಬಿನೆಟ್ ಮೀಟ್ ಅಲ್ಲಿ. ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಶಾಸಕರು ತಮ್ಮ ಅಸಮಾಧಾನವನ್ನ ಹೊರ ಹಾಕ್ತಾರಾ ಇವತ್ತು, ಅಥವಾ ಇವತ್ತು ಸಚಿವರುಗಳು ಇನ್ನೊಂದಷ್ಟು ಶಾಸಕರ ಬಗ್ಗೆ ಹೇಳ್ತಾರಾ? ವರ್ಗಾವಣೆಯ ವಿಚಾರ ಬಹಳ ಪ್ರಮುಖವಾಗಿದೆ. ಆ ಒಂದು ಹಿನ್ನೆಲೆಯಲ್ಲೂ ಕೂಡ ಇವತ್ತು ಚರ್ಚೆ ಆಗುವಂತಹ ಸಾಧ್ಯತೆಯನ್ನ ನಾವಿಲ್ಲಿ ಗಮನಿಸಬಹುದು. ಇಷ್ಟು ಮಾತ್ರ ಅಲ್ಲ, ಇವತ್ತು ಇನ್ನೊಂದಷ್ಟು ಬೆಳವಣಿಗೆಗಳು ನಡೆಯುವಂತಹ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಆಲ್ರೆಡಿ ಶಾಸಕರು ಕೆಲವರ ಹೆಸರನ್ನ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಕೆಲವು ಸಚಿವರ ಹೆಸರನ್ನ ಹೇಳಿ ಅಸಮಾಧಾನವನ್ನ ಹೊರ ಹಾಕಿದ್ದಾರೆ ವರ್ಗಾವಣೆಯ ವಿಚಾರದಲ್ಲೂ ಅಂತ ಹೇಳಿ. ಹಾಗಾದ್ರೆ ಆ ಸುದ್ದಿ ಏನು, ಆ ಮೂರು ಪ್ರಶ್ನೆಗಳು ಏನು ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮೊದಲ ಪ್ರಶ್ನೆ ಈ ರೀತಿಯಾಗಿದೆ, ಯಾರು ಅನ್ನುವಂತಹ ಪ್ರಶ್ನೆ. ಯಾರು ಅನ್ನುವಂತಹ ಪ್ರಶ್ನೆಗೆ ಇಲ್ಲಿ ಉತ್ತರ ಮಲ್ಲಿಕಾರ್ಜುನ ಖರ್ಗೆ ಅವರು, AICC ಅಧ್ಯಕ್ಷರು. ಎರಡನೇ ಪ್ರಶ್ನೆ ಏನು ಅನ್ನುವಂತಹ ಪ್ರಶ್ನೆ, ಏನು ಅನ್ನುವ ಪ್ರಶ್ನೆಗೆ ಇಲ್ಲಿ ಇವತ್ತು ಕಾಂಗ್ರೆಸ್ ಶಾಸಕರ ಸಭೆಯನ್ನ ಕರೆಯಲಾಗಿದೆ ಸಂಜೆ. ಆ ಒಂದು ಸಭೆಗೆ ಸಂಬಂಧಪಟ್ಟ ಹಾಗೆ ಏನಾಗಬಹುದು ಅಂತ ಹೇಳಿ. ಹಾಗಾದ್ರೆ ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ, ಯಾಕೆ ಅನ್ನುವಂತಹ ಪ್ರಶ್ನೆ. ಯಾಕೆ ಅನ್ನುವಂತಹ ಪ್ರಶ್ನೆಗೆ ಉತ್ತರ, ಸಚಿವರ ಮೇಲೆ ಈಗಾಗಲೇ ಸಿಟ್ಟನ್ನ ಹೊರ ಹಾಕ್ತಾ ಇದ್ದಾರೆ ಶಾಸಕರು. ಅದರಲ್ಲಿ ಪ್ರಮುಖವಾಗಿ ಕೇಳಿ ಬಂದಿರುವಂತಹ ಹೆಸರು ಅಂತ ಹೇಳಿದ್ರೆ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಕೂಡ ಕೇಳಿ ಬಂದಿರೋದನ್ನ ನಾವಿಲ್ಲಿ ಗಮನಿಸಬಹುದು. ಈ ಹಿನ್ನೆಲೆಯಲ್ಲಿ ಇವತ್ತಿನ ಮೀಟಿಂಗ್ ನಲ್ಲಿ ಏನ್ ಆಗತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಏನು ಕೈ ಶಾಸಕರ ದೂರ್ ಏನು ಅಂತ ನಾವು ನೋಡ್ತಾ ಹೋಗೋದಾದ್ರೆ ಈಗಾಗಲೇ ಪತ್ರವನ್ನ ಬರೆಯಲಾಗಿದೆ. ಅದರಲ್ಲೇ ಆಲ್ಮೋಸ್ಟ್ ಎಲ್ಲಾ ವಿಚಾರಗಳನ್ನ ಹೇಳಿದ್ದಾರೆ. ಅದರಲ್ಲಿ ಸೈನ್ ಕೂಡ ಹಾಕಿದ್ದಾರೆ ಆಲ್ಮೋಸ್ಟ್ 20 ಶಾಸಕರು. ಆ ಪತ್ರದಲ್ಲಿ ಇರುವ ಹಾಗೇನೆ ಅವರ ದೂರೇನು ಅನ್ನೋದನ್ನ ನೋಡೋದಾದ್ರೆ ಅನುದಾನ ನೀಡುವಂತೆ ಮನವಿ ಮಾಡಿದ್ರು ಕೂಡ ಸ್ಪಂದಿಸ್ತಾ ಇಲ್ಲ ಸಚಿವರು. 20ಕ್ಕೂ ಹೆಚ್ಚು ಸಚಿವರು ನಾವು ಎಷ್ಟೇ ಮನವಿಯನ್ನ ಮಾಡಿಕೊಂಡ್ರು ಕೂಡ ನಮ್ಮ ಮನವಿಯನ್ನ ಪುರಸ್ಕರಿಸ್ತಾ ಇಲ್ಲ ಅನ್ನುವಂತಹ ಆರೋಪವನ್ನ ಮಾಡಿದ್ದಾರೆ. ಇನ್ನು ಅನುದಾನ ಬಿಡುಗಡೆಗೂ ಕೂಡ ಮೂರನೇ ವ್ಯಕ್ತಿಯ ಮೂಲಕ ಹಣಕ್ಕಾಗಿ ಇಲ್ಲಿ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಕಾಮಗಾರಿ ಆಗಿರುತ್ತೆ, ಜೊತೆಗೆ ಆ ಕಾಮಗಾರಿಯ ಬಿಲ್ ಪಾಸ್ ಮಾಡೋದಕ್ಕೂ ಕೂಡ ಮೂರನೇ ವ್ಯಕ್ತಿ ಮೂಲಕ ಹಣಕ್ಕಾಗಿ ಬೇಡಿಕೆಯನ್ನ ಇಡ್ಲಾಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ದೊಡ್ಡ ಮಟ್ಟದಲ್ಲಿ ಈ ಸರ್ಕಾರದಲ್ಲಿ ಸುದ್ದಿ ಮಾಡಿರೋದು ವರ್ಗಾವಣೆಯ ವಿಚಾರ. ಆ ವಿಚಾರವನ್ನು ಕೂಡ ಕಾಂಗ್ರೆಸ್ನ ಶಾಸಕರೇ ಪ್ರಸ್ತಾಪ ಮಾಡಿದ್ದಾರೆ. ವರ್ಗಾವಣೆ ವಿಚಾರದಲ್ಲೂ ಕೂಡ ಸಚಿವರು ತಮಗೆ ಬೇಕಾದವರಿಗೆ ಮಣೆಯನ್ನ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಆ ಭಾಗದ ಉಸ್ತುವಾರಿ ಸಚಿವರು ಇರ್ತಾರೆ, ಆಗ ಅವರು ಯಾರನ್ನ ಬೇಕೋ ಅವರನ್ನ ಅಲ್ಲಿ ವರ್ಗಾವಣೆ ಮಾಡ್ಕೊಂಡಿರ್ತಾರೆ. ಆದ್ರೆ ತಮ್ಮ ಕ್ಷೇತ್ರದ ಶಾಸಕರಿಗೆ ಅಲ್ಲಿ ಯಾವುದೇ ರೀತಿಯಾದಂತಹ ಮಾನ್ಯತೆಯನ್ನ ಕೊಡ್ತಾ ಇಲ್ಲ. ನಮ್ಮ ವರ್ಗಾವಣೆಯ ಶಿಫಾರಸು ಪತ್ರಗಳಿಗೆ ಯಾವುದೇ ರೀತಿಯಾದಂತಹ ಮಾನ್ಯತೆ ಕೊಡ್ತಾ ಇಲ್ಲ ಅನ್ನುವಂತಹ ಕುರಿತಾಗಿ ಈಗಾಗಲೇ ಶಾಸಕರು ಪತ್ರದಲ್ಲೂ ಕೂಡ ಅಸಮಾಧಾನವನ್ನ ಹೊರ ಹಾಕಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಇನ್ನು ಶಾಸಕರ ಪತ್ರದ ವಿಚಾರವಾಗಿ News18 ಜೊತೆ ಮಾತನಾಡಿರುವ ಸಚಿವ ಪ್ರಿಯಾಂಕ್ ಖರ್ಗೆ, ಸಾಮಾಜಿಕ ಜಾಲತಾಣದಲ್ಲಿ ಬಂದಂತಹ ಪತ್ರ ಇದೆಯಲ್ಲ, ಅದು ಬಿಜೆಪಿ ಅವರೇ ರೆಡಿ ಮಾಡಿರೋದು. BR Patil ಅವರು ಪತ್ರ ಬರೆದಿದ್ದಾರೆ, ಆದ್ರೆ ಕೇವಲ 3 ಸಾಲಿನ ಪತ್ರ ಮಾತ್ರ ಬರೆದಿದ್ದಾರೆ. ಇದು ನಕಲಿ ಪತ್ರ, ಬಿಜೆಪಿ ಅವರೇ ರೆಡಿ ಮಾಡಿರೋದು ಅಂತ ಹೇಳಿದ್ದಾರೆ.
ಎಲ್ಲೋ ಶಾಸಕರು ಸಚಿವರ ಮೇಲೆ ಅಸಮಾಧಾನಗೊಂಡು ಪತ್ರವನ್ನ ಬರೆದಿದ್ರು ಅಂತ ಏನ್ ಹೇಳ್ತೀರಿ ಸರ್? ಅದು
ನೋಡಿ, ಈಗಾಗಲೇ BR Patil ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಬರೆದಿರೋ ಪತ್ರ ಒಂದು CLP meeting ಕರಿಬೇಕು, 2 ಸರಿ ಮುಂದೂಡಿದ್ದಾರೆ ಅಂತ ಅಷ್ಟೇ. 3 ಸಾಲು ಬರೆದಿದ್ದೀನಿ, ಅದು ಅವ್ರ ಹಕ್ಕು. ಏನ ಅದ್ರ ಜೊತೆ ಕೆಲವು MLAಗಳು ಸೈನ್ ಮಾಡಿದ್ದಾರೆ. BJP IT ಸೆಲ್ದವರು ಯಾವುದೋ ಹಳೆಯ ಪತ್ರ ತಗೊಂಡು ಅದನ್ನು ಇರ್ಲದ ಸಲ್ಲದೆಲ್ಲ ಬರೆದು ಅವ್ರು ಬಿಟ್ಟು ರಿಲೀಸ್ ಮಾಡಿರೋದು. ಅದಾಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದಾರಲ್ಲ. ಆಮೇಲೆ ಒಬ್ರು MLA ಆಗಿ ಸರ್ಕಾರ ಹತ್ರ ಕೇಳಿಲ್ಲ ಅಂದ್ರೆ ಇನ್ಯಾರ ಹತ್ರ ಕೇಳ್ತಾರೆ? BJP ಅವ್ರು ಬಂದು ನಮ್ಮ ಹತ್ರ ಕೇಳಲ್ವಾ? BJP ಅವ್ರದ್ದು ಕೆಲಸನೇ ಇಲ್ವಾ ಈ ಸರ್ಕಾರ ಹತ್ರ?
ಸೊ ಇದಿಷ್ಟು ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಒಂದು ಮಾತುಗಳು. ಕ್ಯಾಮರಾ ಪರ್ಸನ್ ರವಿ ಜೊತೆಗೆ ಶಿವಪ್ರಸಾದ್, News18 Bengaluru.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶಿವಪ್ರಸಾದ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಪ್ರಸಾದ್, ಇವತ್ತಿನ ಕ್ಯಾಬಿನೆಟ್ ಮೀಟ್ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಒಂದು ಪತ್ರ ವಿಚಾರ, ಮತ್ತೊಂದು ಕಡೆ ಈಗಾಗಲೇ ಶಾಸಕರ ಅಸಮಾಧಾನ, ಸಚಿವರ ಮೇಲೆ ಇರುವಂತಹ ದೂರಿನ ವಿಚಾರ, ಅನುದಾನದ ವಿಚಾರ, DKಶಿ ಮೇಲೆ ಕೂಡ ಒಂದಷ್ಟು ಶಾಸಕರು ಅಸಮಾಧಾನಗೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತಿನ ಸಭೆ ಎಷ್ಟು ಇಂಪಾರ್ಟೆಂಟ್?
Siddaramaiah ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ 5ನೇ ಕ್ಯಾಬಿನೆಟ್ ಮೀಟಿಂಗ್ ಅನ್ನ ಇವತ್ತು ನಡೆಸಲಾಗ್ತಾ ಇದೆ. ವಿಶೇಷ ಅಂತಂದ್ರೆ ಕ್ಯಾಬಿನೆಟ್ ಮೀಟಿಂಗ್ ಹಾಗೂ ಸಿಎಲ್ಪಿ ಸಭೆ ಎರಡನ್ನ ಕೂಡ ಕೆಲವೇ ಗಂಟೆಗಳ ಅಂತರದಲ್ಲಿ ಒಂದೇ ದಿವಸ ಮಾಡಲಾಗ್ತಾ ಇರುವಂತದ್ದು. ಇದಕ್ಕೂ ಕೂಡ ಕಾರಣ ಇದೆ. ಸಾಮಾನ್ಯವಾಗಿ ಒಂದೇ ದಿವಸದಲ್ಲಿ ಎರಡನ್ನ ಕೂಡ ಇಟ್ಕೊಂತಾ ಇರಲಿಲ್ಲ, ಆದ್ರೆ ಇವತ್ತು ಇಟ್ಕೊಳ್ಳೋದಕ್ಕೂ ಕೂಡ ಕಾರಣ ಇದೆ. ಜೊತೆಗೆ ಒಂದು ಸಚಿವ ಸಂಪುಟ ಸಭೆ ಅಂತಂದ್ರೆ ಅಲ್ಲಿ ರಾಜ್ಯದ ಅಭಿವೃದ್ಧಿ ವಿಚಾರವಾಗಿ ಒಂದಷ್ಟು ದೃಢ ನಿರ್ಧಾರಗಳನ್ನ, ಕೆಲವೊಂದಷ್ಟು ಮಹತ್ವದ ನಿರ್ಧಾರಗಳನ್ನ ಕೈಗೊಳ್ಳುವಂತಹ ಒಂದು ಕ್ಯಾಬಿನೆಟ್ ಮೀಟಿಂಗ್ ಆಗಿರ್ತಾ ಇತ್ತು. ಆದ್ರೆ ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಸದ್ಯ ಕಾಂಗ್ರೆಸ್ ಶಾಸಕರು ಸಚಿವರ ನಡುವೆ ಇರುವಂತಹ ಆಂತರಿಕ ಒಂದು ಭಿನ್ನಾಭಿಪ್ರಾಯಗಳೇನಿದೆ, ನಮಗೆ ಸಹಕಾರ ಸಿಗ್ತಾ ಇಲ್ಲ ಸಚಿವರಿಂದ ಅಂತೇಳಿ, ಸೊ ಆ ವಿಚಾರದ ಬಗ್ಗೆ ಹೆಚ್ಚು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಚರ್ಚೆ ಆಗುತ್ತೆ ಅನ್ನುವಂಥದ್ದು ಸದ್ಯಕ್ಕೆ ಇರುವಂತಹ ವಿಚಾರ. ಸೊ ಯಾಕಂದ್ರೆ ಈಗ ಆಲ್ರೆಡಿ ಸುಮಾರು 20ಕ್ಕೂ ಹೆಚ್ಚು ಜನ ಶಾಸಕರು ಈಗ ಆಲ್ರೆಡಿ ಸಚಿವರ ಕಾರ್ಯವೈಖರಿಗಳ ಬಗ್ಗೆ ಸಾಕಷ್ಟು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಕ್ಷೇತ್ರಗಳ ಕೆಲಸಗಳು ಆಗ್ತಾ ಇಲ್ಲ, ನಮ್ಮ ಒಂದು ಲೆಟರ್ಗಳಿಗೆ, ನಮ್ಮ ಒಂದು ಶಿಫಾರಸು ಪತ್ರಗಳಿಗೆ ಯಾವುದೇ ಕಿಮ್ಮತ್ತನ್ನ ಕೊಡ್ತಾ ಇಲ್ಲ ಅನ್ನುವಂತ ಅಸಮಾಧಾನವನ್ನ ಹಿರಿಯ ಶಾಸಕರು ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಹಿರಿಯ ಶಾಸಕರು ಅಂತಂದ್ರೆ ಒಂದ್ ಕಡೆ ಅವ್ರಿಗೆ ಸಚಿವ ಸ್ಥಾನವನ್ನ ಕೂಡ ಕೈ ತಪ್ಪಿರುವಂತದ್ದು, ಅದರ ಜೊತೆಲಿ MLA ಕೆಲಸ ಮಾಡೋಣ ಅಂತಂದ್ರೆ ಈಗಿರುವಂತಹ ಸಚಿವರು ನಮ್ಮ ಪತ್ರಗಳಿಗೆ ಯಾವುದೇ ರೀತಿಯಾದಂತಹ ಸ್ಪಂದನೆ ಸಿಗ್ತಾ ಇಲ್ಲ. ಅನುದಾನದ ವಿಚಾರ ಆಗಿರ್ಬೋದು, ವರ್ಗಾವಣೆ ವಿಚಾರ ಆಗಿರ್ಬೋದು ಒಂದು, ಜೊತೆಗೆ ಈ ಹಿಂದೆ ಏನು ಯಾರು ಶಾಸಕರಾಗಿದ್ರಲ್ಲ, ಸೊ ಅವರ ಒಂದು ಅಧಿಕಾರದ ಸಂದರ್ಭದಲ್ಲಿ ಒಂದಷ್ಟು ಕಾಮಗಾರಿಯನ್ನ ಮಾಡಿದ್ರು, ಬಿಲ್ಗಳು ಕೂಡ ಪೆಂಡಿಂಗ್ ಇತ್ತು. ಆ ಬಿಲ್ಗಳನ್ನ ರಿಲೀಸ್ ಮಾಡಿ ಅಂತಂದ್ರೆ ಮೂರನೇ ವ್ಯಕ್ತಿ ಮೂಲಕ ಸಚಿವರು ಹಣಕ್ಕೆ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ನಮ್ಮ ಪಕ್ಷದ ಸಚಿವರೇ ಈ ರೀತಿಯಾಗಿ ನಮ್ಮ ಅದು ಹಿರಿಯ ಶಾಸಕರಾಗಿ ಈ ರೀತಿಯಾದಂತಹ ಅಸಹಕಾರವನ್ನು ತೋರಿಸಿದ್ರೆ ಹೇಗೆ ಮುಂದೆ ಅನ್ನುವಂತಹ ಪ್ರಶ್ನೆ ಇತ್ತು. ಜೊತೆಗೆ ಸಿಎಲ್ಪಿ ಮೀಟಿಂಗ್ ಕೂಡ ಮುಂದೂಡಲಾಗ್ತಾ ಇತ್ತು.
Okay
so ಇದಕ್ಕಾಗಿ ಹಿರಿಯ ಶಾಸಕರು ಒಂದಷ್ಟು ಜನ ಸೇರಿ ಸಿಎಂಗೆ ಪತ್ರವನ್ನು ಕೂಡ ಬರೆದು ಪತ್ರದಲ್ಲಿ ಸೈನ್ ಅನ್ನ ಮಾಡಿ ಸಭೆಯನ್ನ ಕರೀಬೇಕು ಅಂತ ಹೇಳಿದ್ರು. ಅದಕ್ಕಾಗಿ ಇವತ್ತು ಮೊದಲು ಕ್ಯಾಬಿನೆಟ್ ಮೀಟಿಂಗ್ ಕರೆಯುತ್ತೆ. ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಎಲ್ಲಾ ಸಚಿವರಿಗೆ ಸಿಎಂ ತುಂಬಾ ಸೂಕ್ಷ್ಮವಾಗಿ ಹೇಳ್ತಾರೆ, ಈಗ ಆಲ್ರೆಡಿ ಶಾಸಕರು ಅಸಮಾಧಾನಗೊಂಡಿದ್ದಾರೆ, ಅವರ ಕೆಲಸಗಳನ್ನ ಮಾಡ್ಕೊಡಿ, ಅನುದಾನ ಬೇರೆ ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ಹೀಗಾಗಿ ಅಟ್ಲೀಸ್ಟ್ ಆ ವರ್ಗಾವಣೆ ವಿಚಾರ ಆಗಿರ್ಬೋದು ಅಥವಾ ಅವರ ಪತ್ರಗಳಿಗೆ ಏನೆಲ್ಲ ಕೆಲಸಗಳು ತಮ್ಮ ಇಲಾಖೆಯಿಂದ ಮಾಡ್ಕೊಡ್ಬೇಕು ಅದನ್ನ ಮಾಡ್ಕೊಡಿ, ಜೊತೆಗೆ ಅವರಿಗೆ ಸೂಕ್ತವಾಗಿ ಸ್ಪಂದಿಸಿ ಅನ್ನುವಂತಹ ಸೂಚನೆಯನ್ನು ಕೊಡ್ತಾರೆ. ಅದಾದ ಬಳಿಕ ಸಿಎಲ್ಪಿ ಮೀಟಿಂಗ್ ನಡೆಯುತ್ತೆ.
okay
ಸಿಎಲ್ಪಿ ಮೀಟಿಂಗ್ ಅಲ್ಲಿ ಖುದ್ದು ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ತಾರೆ. ಅಲ್ಲಿ ಶಾಸಕರು ತಮ್ಮ ಅಸಮಾಧಾನವನ್ನ ತೋಡ್ಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಿರುವಂತದ್ದು. Ravita Jain.
okay, thank you Shivaprasad ಡೀಟೇಲ್ಸ್ಗೆ. ಇನ್ನು ಯುರೋಪ್ ಪ್ರವಾಸ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಆ ಇಬ್ಬರು ನಾಯಕರ ಯುರೋಪ್ ಪ್ರವಾಸ ಯಾಕೆ ಚರ್ಚೆಗೆ ಕಾರಣ ಆಗ್ತಾ ಇದೆ ಅನ್ನೋದನ್ನ ನೋಡೋಣ ಬ್ರೇಕ್ ಆದ್ಮೇಲೆ.